ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಕಾವ್ಯ. ನಾನಿವತ್ತು ನನ್ನ ಮಗುಗೆ ಹಾಲಿನ ಜೊತೆಗೆ ಒಂದು ಸ್ವಲ್ಪ ಎನರ್ಜಿಗೆ ಡ್ರೈ ಫ್ರೂಟ್ಸು ಪುಡಿ ಮಾಡೋಣ ಅಂತ ಹೇಳಿಬಿಟ್ಟು ಮಿಕ್ಸ್ ಮಾಡಿ ಕುಡ್ಸೋಕ್ಕಾಗತ್ತೆ ಅಂತ ಮಾಡ್ತಾಯಿದ್ದೀನಿ ನಾನಿವತ್ತು. ಯಾಕಂದರೆ ಹೊರಗಡೆ ಹೋಗ್ತಾ ಇರ್ತೀವಲ್ವ, ಹಾಲಿನ ಜೊತೆಗೆ ಒಂದು ಸ್ವಲ್ಪ ಇದ್ರನ್ನ ಪುಡಿ ಮಾಡಿ ಹಾಲಿನ ಜೊತೆ ಮಿಕ್ಸ್ ಮಾಡ್ಕೊಂಡು ಹೋದರೆ ಮಗು ಚೆನ್ನಾಗಿ ಕುಡಿಯುತ್ತೆ ಹಾಲನ್ನು. ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನಿವಾಗ. ಅದಕ್ಕೆ ಗೋಡಂಬಿ ತಗೊಂಡಿದ್ದೀನಿ, ಗೋಡಂಬಿ ಮತ್ತು ವಾಲ್ನಟ್ಟು ಮತ್ತು ಅಂಜೂರ ಎಲ್ಲ ಕೂಡ ಬಿಡಿಸಿ ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಖರ್ಜೂರ ಕೂಡ ಬಿಡಿಸಿಟ್ಕೊಂಡಿದ್ದೀನಿ, ಪಿಸ್ತಾ ಎಲ್ಲ ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ದೀನಿ, ಮತ್ತು ಬಾದಾಮು ಇದಿಷ್ಟನ್ನು ತಗೊಂಡಿದ್ದೀನಿ ಮತ್ತು ಮಕಾನ್. ನಾನು ಇದನ್ನು ಹುರಿಯೋಕ್ಕಿಂತ ಮುಂಚೆನೇ ಒಂದು ಬಿಸಿಲಲ್ಲಿ ಒಣಗಿಸ್ತೀನಿ. ಸ್ವಲ್ಪ ಹುರಿಲಿಕ್ಕೂ ಕೂಡ ಚೆನ್ನಾಗಾಗತ್ತೆ ಅಲ್ವಾ, ಹಾಗಾಗಿ ಬಿಸಿಲಿಗೆ ಒಣಗಿಸ್ತಿದ್ದೀನಿ ನಾನು. ಇದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಚೆನ್ನಾಗಿ ಕುಡಿತಾರೆ ಹಾಲು ಕೂಡ. ನನ್ನ ಮಗಳೂ ಚೆನ್ನಾಗಿ ಹಾಲು ಕುಡಿತಾಳೆ ಇದನ್ನು, ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಇಷ್ಟಪಡ್ತಾರೆ. ಬರೀ ಹಾಲು ಕೊಟ್ಟರೆ ಅದರೊಳಗೆ ಏನು ಇರೋದಿಲ್ಲ ಅಲ್ವಾ, ಹಾಗಾಗಿ ಇದನ್ನು ಮಿಕ್ಸ್ ಮಾಡಿ ಕುಡಿಸಿದ್ರೆ ಆಯಿತು. ನಾನು ಇದನ್ನು ಒಣಗಿಸ್ತೀನಿ ನೋಡಿ. ಆಲ್ರೆಡಿ ಎಲ್ಲದೂ ಒಣಗಾಗಿದೆ, ಒಂದು ಬಿಸಿಲಿಗೆ ಒಣಗಿಸಿದ್ದೀನಿ, ಸಾಕು ಇಷ್ಟು ಒಣಗಿಸಿದ್ರೆ. ನಾನು ಆಲ್ರೆಡಿ ಎಲ್ಲ ನೋಡಿ, ಎಲ್ಲ ಬಾದಾಮು, ಗೋಡಂಬಿ, ಅಂಜೂರ, ಪಿಸ್ತಾ. ಅಂಜೂರನ ಯಾಕೆ ಒಣಗಿಸಿದೆ ಅಂದರೆ ಸ್ವಲ್ಪ ಎತ್ತಿಡ್ತೀನಲ್ವ, ಹಾಗಾಗಿ ಒಣಗಿಸಿಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿ ಏನಲ್ಲ, ನಾನು ಇದ್ರನ್ನೇನು ಅದನ್ನ ನಮ್ಮ ಜೊತೆ ಮಿಕ್ಸ್ ಮಾಡಿ ಏನು ಪುಡಿ ಮಾಡಿಸೋದಿಲ್ಲ ಅಂಜೂರ ಮತ್ತು ಖರ್ಜೂರನ. ನೋಡಿ, ಬಾದಾಮು, ಪಿಸ್ತಾ ಎಲ್ಲದೂ ಕೂಡ ಚೆನ್ನಾಗಿ ಒಣಗಿದೆ, ಸಾಕು. ಈಗ ಇದನ್ನೆಲ್ಲದನ್ನು ಫ್ರೈ ಮಾಡ್ಕೊಳ್ತೀನಿ ನಾನು. ನೋಡಿ, ಹುರಿಯೋಕೆ ಇಟ್ಕೊಂಡಿದ್ದೀನಿ ಎಲ್ಲ. ಸ್ವಲ್ಪ ಅದನ್ನೆಲ್ಲ ಹುರಿದ್ಬಿಡೋಣ ಡ್ರೈ ಫ್ರೂಟ್ಸನ್ನೆಲ್ಲದನ್ನು. ನಾನು ಅಂಜೂರ ಮತ್ತು ಖರ್ಜೂರನ ಸಣ್ಣದಾಗಿ ಹೆಚ್ಚಿಟ್ಕೊತೀನಿ. ಹೆಚ್ಚಿಟ್ಕೊಂಡ್ಬಿಟ್ಟು ಹಾಲು ಕಾಯಕ್ಕೆ ಇಡ್ತೀನಲ್ವ, ಅವಾಗ ಒಂದು ಸ್ಪೂನ್ ಪುಡಿ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಹಾಕಿ ಬಿಸಿ ಮಾಡ್ತೀನಿ ಅಷ್ಟೇ. ನಾನು ಇದನ್ನೆಲ್ಲ ವಾಲ್ನಟೆಲ್ಲ ಹಾಕ್ಬಿಟ್ಟು ಏನು ಜಾಸ್ತಿ ಏನು ಬಿಸಿ ಮಾಡೋದಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ತೀನಿ ಅಷ್ಟೇ. ಯಾಕಂದರೆ ಮಿಷಿನಿಗೆ ಹಾಕ್ಸ್ಕೊಂಡು ಬರಬೇಕಲ್ವ, ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಬೆಚ್ಚ ಬೆಚ್ಚ ಮಾಡ್ತೀನಿ. ಆಲ್ರೆಡಿ ಬಿಸಿಲಲ್ಲಿ ಒಣಗಿರೋದ್ರಿಂದ ಸಾಕು. ಇಷ್ಟಿಷ್ಟು ಬೆಚ್ಚ ಬೆಚ್ಚಗಾಗಿದೆ ಅಲ್ವಾ, ಇಷ್ಟು ಸಾಕು. ಎಲ್ಲ ಕೂಡ ಸ್ವಲ್ಪ ಬೆಚ್ಚ ಬೆಚ್ಚಗೆ ಮಾಡ್ಕೊತೀನಿ. ಬಾದಾಮಿ ಮತ್ತು ಗೋಡಂಬಿನ ಸ್ವಲ್ಪ ಜಾಸ್ತಿ ಹುರ್ಕೊತೀನಿ, ಇನ್ನೆಲ್ಲ ಅಷ್ಟೇ.
ನಿಮ್ಮ ಮಕ್ಕಳು ಹಾಲು ಕುಡಿಯೋಕ್ಕೆ ತುಂಬ ಹಠ ಮಾಡ್ತಿದ್ರು ಅಂದರೆ ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಮಕ್ಕಳು ಕುಡಿತಾರೆ. ಮತ್ತು ಎನರ್ಜಿ ಅಲ್ವಾ ಡ್ರೈ ಫ್ರೂಟ್ಸಿಂದು. ಹಾಗಾಗಿ ಈಗ ಮಕ್ಕಳಿಗೆ ಹೊರಗಡೆ ತಿನ್ಸೋಕ್ಕೂ ಆಗೋದಿಲ್ಲ, ಮತ್ತು ಮಾಡಿ ಇಟ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ. ಹಾಗಾಗಿ ಇದು ಹೆಂಗೋ ಬಾಟ್ಲಿ, ಫೀಡಿಂಗ್ ಬಾಟ್ಲಿ ಜೊತೆ ತೊಗೊಂಡೋದ್ರೆ ಮಕ್ಕಳು ಹೆಂಗೋ ಕುಡಿತಾರಲ್ವ, ಹಾಗಾಗಿ ಎಲ್ಲದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಆಲ್ರೆಡಿ ಎಲ್ಲದನ್ನು ಹುರ್ಕೊಂಡಿದ್ದೀನಿ ನಾನು ಚೆನ್ನಾಗೆಲ್ಲ. ಡ್ರೈ ಫ್ರೂಟ್ಸು ಹುರಿದಾದ್ಮೇಲೆ ನಾನು ಲಾಸ್ಟ್ ಟೈಮ್ ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ, ಯಾವುದೇ ಪದಾರ್ಥನೂ ಹುರಿದ್ಬಿಟ್ಟು ಹಾಗೆ ಮುಚ್ಚಿಡಬಾರ್ದು. ಇದನ್ನು ಕೂಡ ಹುರಿದ್ಬಿಟ್ಟು ಏನು ಮುಚ್ಚಿಡಲ್ಲ, ಹಾಗೆ ಸ್ವಲ್ಪ ಗಾಳಿಗೆ ಬಿಟ್ಟಿರ್ತೀನಿ ನಾನು. ನೋಡಿ, ಆಲ್ರೆಡಿ ಈಗ ಇದನ್ನು ಮಿಷಿನಿಗೆ ಹಾಕ್ಸ್ಕೊಂಡು ಬರ್ತೀನಿ. ಮಿಷಿನಿಗೆ ಹಾಕ್ಸ್ಕೊಂಡು ಬಂದುಬಿಟ್ಟು ನೋಡಿ, ಮಿಷಿನಿಗೆ ಹಾಕ್ಸ್ಕೊಂಡು ಬಂದಿದ್ದೀನಿ ಆಲ್ರೆಡಿ ಹಾಲನ್ನು. ಒಂದು ಲೋಟ ಹಾಲು ತೊಗೊಂಡಿದ್ದೀನಿ ನಾನು. ಒಂದು ಲೋಟ ಹಾಲಿಗೆ ಒಂದು ಪ್ಯಾನ್ಗೆ ಒಂದು ಲೋಟ ಹಾಲು ಹಾಕ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಲ್ವ, ಮತ್ತು ಖರ್ಜೂರ ಮತ್ತು ಅಂಜೂರ ಅದನ್ನು ಕೂಡ ಅದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ತೀನಿ. ಬಾಯ್ಲ್ ಮಾಡಿಬಿಟ್ಟು ಈಗ ಇದಕ್ಕೊಂದು ಸ್ಪೂನ್, ನೋಡಿ ಆಲ್ರೆಡಿ ಈ ಥರ ಪುಡಿಯಾಗಿದೆ. ಈಗ ಇದನ್ನು ಕುದಿಸ್ಬಿಟ್ಟು ಮಗುಗೆ ಕೊಡ್ತೀನಿ.